Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಮು 1 ಗಂಟೆ ಹತ್ತತ್ರ ಆಗ್ತಾ ಇದೆ. ಇವತ್ತು ಅಡುಗೆಗೆ ರೆಡಿ ಮಾಡ್ಕೊಳ್ತಾನೆ ಇದ್ದೀನಿ. ಮಗ ಮಲ್ಕೊಂಡಿದ್ದಾನೆ, ಸೊ ಹಾಗಾಗಿ ಅವನದು ಪ್ರಾಬ್ಲಮ್ ಇಲ್ಲ. ಇಲ್ಲ ಅಂದರೆ ವೀಡಿಯೋ ಮಾಡಲಿಕ್ಕಾಗಲ್ಲ, ಕಷ್ಟ ಆಗುತ್ತೆ. ಈಗ ಆಲ್ರೆಡಿ ಮಗಳಿದ್ದಾಳೆ. ಹಾಯ್ ಮಾಡು, ಹಾಯ್ ಮಾಡ್ಕಂದ ಹೇಳು. ಎಲ್ಲರೂ ಹೇಗಿದ್ದೀರಾ?
ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ ಹೇಳು.
ಚೆನ್ನಾಗಿದ್ದೀರಾ?
ಹಾಂ, ರೆಡಿಯಾಗಿದ್ದಾಳೆ ನನ್ನ ಜೊತೆಗೆ ಅವಳು ವೀಡಿಯೋ ಮಾಡಲಿಕ್ಕೆ. ಓಕೆ, ಇವಾಗ ನಾನು ಆಲ್ರೆಡಿ ಮಸೊಪ್ಪು ಸಾಂಬಾರು ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಮತ್ತು ಏನಪ್ಪ ಅಂದರೆ ಇವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಅದು ಏನಪ್ಪ ಅಂತನ್ನೋದಾದರೆ ಸಿಕ್ಸ್ ಫಿಂಗರ್ ಇದ್ದರೆ ಒಳ್ಳೇದಾ ಕೆಟ್ಟದಾ ಅಂತ. ಈಗ ಆ್ಯಕ್ಚುಲಿ ಹೇಳಬೇಕನ್ನೋದಾದರೆ ಈಗ ತುಂಬ ಜನ ಹೇಳ್ತಾ ಇರ್ತಾರೆ, ನಾವಂತೂ ತುಂಬ ನೋಡಿರಲಿಲ್ಲ. ಈಗ ನಾನು ಹತ್ತಿರದಿಂದ ನೋಡೋ ಥರ ಆಗಿಬಿಟ್ಟಿದೆ ನನಗೂ. ಯಾಕಂದರೆ ಮುಂಚೆ ಎಲ್ಲ ಹೇಳ್ತಾಯಿದ್ರು ಆರು ಬೆರಳಿದ್ರೆ ಗಂಡು ಮಕ್ಕಳಿಗೆ ಆರು ಬೆರಳಿದ್ರೆ ಒಳ್ಳೆಯದು, ಹೆಣ್ಮಕ್ಳಿಗೆ ಲೆಫ್ಟ್ ಹ್ಯಾಂಡಲ್ಲಿ ಆರು ಬೆರಳಿದ್ರೆ ಒಳ್ಳೆಯದು ಅಂತ. ಬಟ್ ನನಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಇವಾಗ ಏನಂತ ಹೇಳಬೇಕು ಅನ್ನೋದಾದರೆ, ನನ್ನ ಮಗನಿಗೆ ಬೈ ಬಾರ್ನ್ ಹುಡ್ತಾನೆ ಸಿಕ್ಸ್ ಫಿಂಗರ್ ಇದೆ, ಅದು ರೈಟ್ ಹ್ಯಾಂಡಲ್ಲಿ. ಇದು ಆ್ಯಕ್ಚುಲಿ ನಮಗೆ ಎಲ್ಲೂ ಕೂಡ ಗೊತ್ತಾಗಲಿ ಸಿಕ್ಸ್ ಫಿಂಗರ್ ಇದ್ದರೆ ಒಳ್ಳೇದಾ ಕೆಟ್ಟದಾ ಅಂತ ಹೇಳ್ತೀನಿ. ಈಗ ನನಗೆ ಆಲ್ರೆಡಿ ಅನುಭವ ಆಗಿದೆ. ಯಾಕಂದರೆ ನನಗೆ ಹುಟ್ತಾ ಹುಟ್ತಾ ಅಂದರೆ ಬೈ ಬಾರ್ನೇ ನನ್ನ ಮಗನಿಗೆ ಸಿಕ್ಸ್ ಫಿಂಗರ್ ಇದೆ, ಅದು ರೈಟ್ ಹ್ಯಾಂಡಲ್ಲಿ. ನನಗೆ ಇದ್ರ ಬಗ್ಗೆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಾಗಲಿ ಅಥವಾ ಡಾಕ್ಟರ್ಸ್ ಆಗಲಿ ಯಾರು ಕೂಡ ಹೇಳಲಿಲ್ಲ, ಯಾಕೆ ಅಂತಲೂ ಗೊತ್ತಾಗಲಿಲ್ಲ. ಬಟ್ ಅವನು ಹುಟ್ಟಿ ಅವನಿಗೆ ಸ್ವಲ್ಪ ಉಸಿರಾಟ ತೊಂದರೆ ಅಂತ ಹೇಳಿ ಅವನ ICU ಇಟ್ಟಿದ್ದರು. ಅವನು ನನಗೆ ಹುಟ್ಟಾದಮೇಲೆ ಅವನು ನನಗೆ 6 ದಿನಕ್ಕೆ ICUಯಿಂದ ನನಗೆ ಕೊಟ್ಟಾಗ ಆವಾಗ ಹೇಳ್ತಾಯಿದ್ರು, ನರ್ಸ್ಗಳೆಲ್ಲ ಹೇಳ್ತಾಯಿದ್ರು, ಆರು ಬೆರಳಿರೋದು ನಿಮ್ಮ ಮಗನಿಗೇನಾ, ನಿಮ್ಮ ಮಗನಿಗೇನಾ ಅಂತ. ಸೊ ಹಾಗಾಗಿ ನನಗೆ ಅದ್ರ ಬಗ್ಗೆ ಗೊತ್ತೇ ಆಗಿರಲಿಲ್ಲ. ನಾನು ಯಾವಾಗ ನೋಡಿದ್ದು ಅಂದರೆ, ಅವನು ಅದೇ ಹೇಳಿದ್ನಲ್ಲ, ಹುಟ್ಟಾದಮೇಲೇ ನಮಗೆ ಗೊತ್ತಾಗಿದ್ದು, ಅಲ್ಲಿರೋರೆಲ್ಲ ಹೇಳ್ತಾಯಿದ್ರು. ಆವಾಗ ನನಗೆ ತುಂಬ ಶಾಕ್ ಆಯಿತು. ಯಾಕಂದರೆ ನಮ್ಮ ಫ್ಯಾಮಿಲಿ ಅಥವಾ ನಮ್ಮ ಹಸ್ಬೆಂಡ್ ಫ್ಯಾಮಿಲಿಯಲ್ಲಿ ಯಾರ ಕಡೆನೂ ಆ ಥರ ಸಿಕ್ಸ್ ಫಿಂಗರ್ಸ್ ಇರೋದೇ ಇಲ್ಲ, ಇದ್ದಿದ್ದೇ ಇಲ್ಲ. ಅವರು ಎಲ್ಲ ಕಡೆ ಕೇಳ್ತಾಯಿದ್ರು, ನಿಮ್ಮದು ಕೇಳಿ ನೋಡಿ, ನಿಮ್ಮ ಹಸ್ಬೆಂಡ್ ಮನೆ ಕಡೆ ಕೇಳಿ ನೋಡಿ ಅಥವಾ ನಿಮ್ಮ ಮನೆ ಕಡೆ ಕೇಳಿ ನೋಡಿ, ವಿಚಾರಿಸಿ ಯಾರಿಗಾದರೂ ಇರಬೇಕು ಇದು ಅಂತ ಹೇಳ್ತಾಯಿದ್ರು. ಸೊ ಯಾರಿಗೂ ಇರಲಿಲ್ಲ. ಆದ್ರೂ ಕೂಡ ಅವನಿಗೆ ಬೈ ಬಾರ್ನ್ ಸಿಕ್ಸ್ ಫಿಂಗರ್ ಇದೆ. ಇದರಿಂದ ಏನು ಒಳ್ಳೇದಾ? ಈಗ ಯಾರೇ ಕೇಳಿದ್ರು ಯಾರೇ ನೋಡಿದ್ರು ನಾವು ನೀವು ಲಕ್ಕಿ ಅಂತ ಹೇಳ್ತಾ ಇರ್ತಾರೆ, ನಿಮ್ಮ ಮಗ ತುಂಬ ಅದೃಷ್ಟ ಮಾಡಿದ ಅಂತ ಹೇಳ್ತಾ ಇರ್ತಾರೆ. ಸೊ ನನಗೆ ಆ ಥರ ಏನೂ ಅನಿಸಿಲ್ಲ. ಬಟ್ ಏನಪ್ಪ ಅಂದರೆ ಅವನು ಹುಟ್ಟಿದ ಮೇಲೆ ಅಂತೂ ನಾವು ಇನ್ನೂ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ಬೋದು ಅಷ್ಟೇ. ತುಂಬ ಜನ ಹೇಳ್ತಾರೆ, ಓ ನೀವು ಅವನು ಹುಟ್ಟಿದಾಗಿಂದನೇ ಇಲ್ಲಿವರೆಗೂ ತುಂಬ ಅದೃಷ್ಟ ಮಾಡಿದ್ದಾನೆ, ಮುಂದೆ ತುಂಬ ಅದೃಷ್ಟವಂತ ಅವನು ಅಂತ ಹೇಳ್ತಾ ಇರ್ತಾರೆ.
ಬೇಡ ಜೋಸೆಫ್, ಇಲ್ಲೇ ಇರು.
ಸೊ ಅದು ಗೊತ್ತಿಲ್ಲ ನನಗೆ ಮುಂದೆ ಏನಾಗುತ್ತೆ ಅಂತ.
ನನಗೋಸ್ಕರ ನೀನು ಆಂಟಿನ ನೋಡ್ಕೋಬೇಕು.
ಸೊ ಅವನು ಹುಟ್ಟಿದ ಮೇಲಂತೂ ನಾವು ಮುಂಚೆ ಹುಟ್ಟೋಕ್ಕಿಂತ ಮುಂಚೆ ಏನಿದ್ವೋ ಹುಟ್ಟಾದ್ಮೇಲಂತೂ ತುಂಬಾ ಚೆನ್ನಾಗಿದ್ದೀವಿ.
ಅವನಿಗೇನು ಆಗದ ಹಾಗೆ ಅವನ ಜೊತೆನೇ ಇರಬೇಕು. ನೀನ್ ನನ್ನ ಮಾತು ಕೇಳ್ತೀಯ ಅಲ್ವಾ? ವಿಜಯ್ ನನಗೆ ಗೆಳೆಯ ಇದ್ದ ಹಾಗೆ.
ಫೈನಾನ್ಷಿಯಲ್ ಆಗಿರ್ಬೋದು ಅಥವಾ ಫ್ಯಾಮಿಲಿಲಾಗಿರ್ಬೋದು ತುಂಬಾ ಚೆನ್ನಾಗಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು. ಯಾಕಂದರೆ ಎಲ್ಲರೂ ಹೇಳೋದ್ರಿಂದ ಒಂದೊಂದು ಸರಿ ನನಗೂ ಅನಿಸುತ್ತೆ, ಓ ಇದು ನಿಜ ಇರ್ಬೋದೇನೋ ಅಂತ. ಅದೇ ತುಂಬ ಜನ ಹೇಳ್ತಾ ಇದ್ದಾರೆ, ಫ್ಯೂಚರಲ್ಲಿ ಅವನು ಪ್ರಾಬ್ಲಮ್ ಆಗ್ಬೋದೇನೋ, ಅದನ್ನು ರಿಮೂವ್ ಮಾಡಿಸಿ ಆಪ್ರೇಷನ್ ಮಾಡಿಸಿ ಅಂತ. ಸೊ ಆಲ್ರೆಡಿ ಅವನಿಗೆ ಹುಟ್ಟಿದಾಗಲೇ ತುಂಬ ನೋವು ಅನುಭವಿಸ್ಬಿಟ್ಟಿದ್ದಾನೆ.
ತಗೋ, ಇದೊಂಚೂರು ತಿನ್ನು. ಇದರಿಂದ ನಿನಗೆ ಇನ್ನೂ ಶಕ್ತಿ ಹೆಚ್ಚಾಗುತ್ತೆ.
ನನಗೆ ಅದನ್ನು ತೆಗೆಸ್ಬೇಕಂತ ಏನೂ ಅನಿಸಿಲ್ಲ ಇಲ್ಲಿವರೆಗೂ.
Thank you ಅಪ್ಪ.
ಯಾಕಂದರೆ ಮತ್ತೆ ನೋವು ಕೊಡಬಾರ್ದು ಅವನಿಗೆ, ಪಾಪು ಇದ್ದರೆ ಇರಲಿ ಬಿಡಿ ಅನ್ನೋದು.
ಡಾಕ್ಟರ್ ಇರೋರು ಎಷ್ಟು ಖುಷಿಯಾಗಿದ್ದಾರೆ ಗೊತ್ತಾ?
ನಮ್ಮ ಹಸ್ಬೆಂಡು ಹಾಗೆ ಹೇಳ್ತಾ ಇರ್ತಾರೆ, ಇದ್ದರೆ ಇರಲಿ ಬಿಡಿ, ಅವನದೇನು ತೊಂದರೆ ಇಲ್ವಲ್ಲ, 6 ಫಿಂಗರು.
ಇಲ್ಲಿನ ಜನರು ನನ್ನ ಕೆಲಸ ನೋಡಿ ಹೊಗಳ್ತಾ ಇದ್ದಾರೆ. ಯಾಕಂದ್ರೆ ಇಡೀ ಪ್ರಪಂಚದಲ್ಲಿ ನೀವು ಬೆಸ್ಟ್ ಡಾಕ್ಟರ್ ಅಂತ ಹೇಳೋದಿಕ್ಕೆ ಅಲ್ವಾ?
ಆಲ್ಮೋಸ್ಟು ತುಂಬ ಜನ ಅಂದರೆ ಚಿಕ್ಕದ್ರಕ್ಕಿಂತ ಒಂದು ಏಜಲ್ಲಿರೋರನ್ನ ಎಲ್ಲೋ ಒಂದು ಸರಿ ನೋಡಿದ ಅಪರೂಪ ಇದೆ, ಬಟ್ ಹತ್ತಿರದಿಂದ ನೋಡಿದ್ದು ನಾನು ನನ್ನ ಮಗನ್ನೇ.
ಹಾಗೆ ಹಲೋ ಫ್ರಾನ್ಸಿಸ್ಕೋ.
ಸೊ ಹಾಗಾಗಿ ಹೇಳ್ತಾರೆ ನಮ್ಮ ಹಸ್ಬೆಂಡ್ ಫ್ಯಾಮಿಲಿ ಅಥವಾ ನಮ್ಮ ಮನೇಲೆಲ್ಲ ತೆಗೆಸ್ಬೇಡಿ, ಅದು ಹಾಗೆ ಇರಲಿ ಅಂತ.
ನಿಮಗೆ ಅಂತ ಸಕ್ಕರೆ ಕಮ್ಮಿ ಹಾಕಿದ್ದೀನಿ.
ಸೊ ಅವ್ರಿಗೆ ಇನ್ನೊಬ್ರು ಕೆಲವ್ರು ಏನು ಹೇಳ್ತಾರೆ, ಫ್ಯೂಚರಲ್ಲಿ ಒಂದು ಸ್ಪೋರ್ಟ್ಸ್ ಬಗ್ಗೆ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ಅಥವಾ ಅವನಿಗೆ ಎಜುಕೇಷನ್ಗೆ ಅಥವಾ ಬೇರೆ ಥರ ಏನಾದ್ರು ಇತ್ತು ಅನ್ನೋದಾದರೂ ಪ್ರಾಬ್ಲಮ್ ಆಗೋದು ಬೇಡ, ತೆಗೆಸ್ಬಿಡಿ ಅಂತ ಹೇಳ್ತಾ ಇರ್ತಾರೆ.
ಸ್ವಲ್ಪ ಔಷಧ ಹಾಕ್ತಿದ್ದೀರಾ ನೀವು? ಆದ್ರೆ ಯಾಕೆ? ನಾನು ನಿಮ್ ತಂದೆ ಹತ್ರ ಮಾತಾಡ್ಬೇಕು. ನೀನ್ ಹೋಗಿ ರೂಮಲ್ಲಿ ಆಟ ಆಡ್ಕೊ, ನಾನು ಆಮೇಲೆ ಕರಿತೀನಿ.
ಸೊ ಆ ತೆಗೆಸ್ಬೇಕನ್ನೋ ಪ್ಲ್ಯಾನಿಂಗ್ ಅಂತೂ ಸದ್ಯಕ್ಕಿಲ್ಲ.
ನಾನು ಮತ್ತೆ ಆಮೇಲೆ ಸಿಗ್ತೀನಿ ತಾತ.
ತೋರಿಸ್ತೀನಿ ನಾನು, ಅವನು ಮಲ್ಕೊಂಡಿದ್ದಾನೆ, ಅವ್ನು ಬರಲಿ, ಅವನಿಗೆ ರೈಟ್ ಹ್ಯಾಂಡಲ್ಲೇ 6 ಫಿಂಗರ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಹಾ, ಖಂಡಿತ ಸಿಗ್ತೀನಿ. ಹೇಳಿ ಅಲಿಸ್ಕೋ, ಏನ್ ಸಮಾಚಾರ? ನಾನು ಫ್ರಾಂಕ್ಫರ್ಟ್ ಅಲ್ಲಿ ಎಷ್ಟು ದಿನ ಇರ್ಬೇಕಾಗುತ್ತೋ ಹೇಳಕ್ಕಾಗಲ್ಲ.
ಈ ಥರ ಇದೆ. ಬಟ್ ಅವನು ಹುಟ್ಟಾದಮೇಲೂ ಕೂಡ ನಮಗೆ ಒಂದು ವಾರ ಆಯಿತು ಅವನಿಗೆ ರೈಟ್ ಹ್ಯಾಂಡಲ್ಲಿ 6 ಫಿಂಗರ್ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ವಾರ ಬೇಕಾಯಿತು.
ಹೆಚ್ಚು ದಿನ ಇರ್ಬೇಕಾಗ್ಬೋದು. ನೀವೇನೋ ಹೇಳಕ್ ಬರ್ತಾ ಇದ್ದೀರಾ, ಆದ್ರೆ ಹೆದರ್ಕೋತಾ ಇದ್ದೀರಾ ಅಲ್ವಾ? ನಾನು ಹೆಚ್ಚು ಕಮ್ಮಿ ಆಗಿ ನಿನ್ನೆ ಹೋಗ್ಬಿಡ್ತಾ ಇದ್ದೆ. ನಾನು ಆತುರದಲ್ಲಿ ನಿಮ್ಮನ್ನು ಕಾಪಾಡಕ್ಕಾಗ್ಲಿಲ್ಲ.
ಯಾಕಂದರೆ ಅವನ್ನ ICUಲಿ ಹಾಕಿರೋದ್ರಿಂದ ನನ್ನಾಗಲಿ ಅಥವಾ ನಮ್ಮ ಫ್ಯಾಮಿಲಿಲಿ ಯಾರನ್ನಾರು ಆಗಲಿ ನೋಡಲಿಕ್ಕೆ ಬಿಟ್ಟಿರಲಿಲ್ಲ.
ಸರಿ, ನನ್ನ ಏನ್ ನೋಡ್ಕೊಳ್ತಿದ್ದೀರಾ? ನಾನು ವಾಪಸ್ ಬರೋವರೆಗೂ ಖಂಡಿತ ಹುಷಾರಾಗಿ ನೋಡ್ಕೊಳ್ಳಿ.
ಅವ್ನು ಹೇಳಬೇಕಂದ್ರೆ ಬದುಕಿದ್ದೇ ಹೆಚ್ಚಂತಲೇ ಹೇಳ್ಬೋದು.
ನಾನು ನೋಡ್ಕೋತೀನಿ ಬಿಡಿ. ನೀವು ನನ್ನ ಮಗನ್ ನೋಡ್ಕೊಳ್ಳೋದಿಲ್ವಾ?
ಯಾಕಂದರೆ ಅಷ್ಟು ಆ ಟೈಮಲ್ಲಂತೂ ತುಂಬಾ ಕಷ್ಟ ಆಗೋಯಿತು.
ಅವಳಿಗೆ ಅಂತ ತೊಂದರೆ ಕೊಡ್ತಿದ್ದೀನಿ.
ಅವನ್ನ ಯಾವ ಥರ ಅಂದರೆ ನಮ್ಮ ಕೈಲೇ ಕೊಡಲಿಲ್ಲ ಪಾಪು ಹುಟ್ಟಿದ ತಕ್ಷಣ.
ಇದು ಹೈಡಿಗ. ನಾನು ಫ್ರಾಂಕ್ಫರ್ಟ್ ಇಂದ ವಾಪಸ್ ಬರ್ಲಿಲ್ಲ ಅಂತಂದ್ರೆ ಇದನ್ನ ಕೊಟ್ಬಿಡಿ.
ಅದನ್ನು ನೆನೆಸ್ಕೊಂಡ್ರೆ ತುಂಬ ಎಮೋಷ್ನಲ್ ಆಗಿಬಿಡ್ತೀನಿ ನಾನಂತೂ.
ಅಲ್ಲ, ನೀವು ಬರ್ತೀರಾ ತಾನೇ? ದಯವಿಟ್ಟು ನಾನು ಹೇಳ್ದಷ್ಟು ಮಾಡಿ.
ಅದು ಒಂಥರ ಹೇಳಲಿಕ್ಕಾಗಲ್ಲ, ತುಂಬಾ ಕಷ್ಟಪಟ್ಬಿಟ್ಟಿದ್ದೀವಿ ಅವನ್ನ ಉಳಿಸ್ಕೊಳ್ಳಿಕ್ಕೆ.
ಎಷ್ಟು ವಯಸ್ಸಾಗಿದೆ ಅಂತಂದ್ರೆ ಯಾವಾಗ ಏನಾಗುತ್ತೋ ಹೇಳಕ್ಕಾಗಲ್ಲ.
ಯಾಕಂದರೆ ಡಾಕ್ಟ್ರು ಯಾರೂ ಏನೂ ಕೂಡ ಹೇಳ್ತಾನೆ ಇರಲಿಲ್ಲ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತ ಹೇಳ್ತಾಯಿದ್ರು.
ಇಡೀ ಸ್ಟೇಷನ್ ತನಕ ಬರ್ತೀನಿ ನಾನು. Thank you, please ಬನ್ನಿ.
ಅದು ಈಗಲೂ ನೆನೆಸ್ಕೊಂಡ್ರೆ ಅಳು ಬರೋ ಥರ ಆಗುತ್ತೆ.
ನಾನು ಹೋಗೋದಕ್ಕೆ ಇನ್ನೂ ಒಂದು ಗಂಟೆ ತಡ ಆಗುತ್ತೆ. ನೀವು ಬಂದ್ರೆ ನಮ್ಗೆ ಅಲ್ಲಿ ಕಂಪ್ನಿ ಸಿಗುತ್ತೆ.
ಯಾಕಂದರೆ ಆ ಕಷ್ಟಗಳನ್ನ ನೋವುಗಳನ್ನ ಅನುಭವಿಸಿರೋರಿಗೆ ಗೊತ್ತಾಗುತ್ತೆ.
ಸರಿ, ಬನ್ನಿ ಹೋಗೋಣ.
ನೋಡೋಣ. ಬಟ್ ಈಗಂತೂ ನಾನಂತೂ ಅವ್ನು ಹುಟ್ಟೋಕ್ಕಿಂತ ಮುಂಚೆ ಏನೇನೆಲ್ಲ ತಗೋಬೇಕು ಅಂತ ಅಂದ್ಕೊಂಡಿದ್ನೋ ಅದು ಅವ್ನು ಹುಟ್ಟಾದಮೇಲೆ ಸಲೀಸಾಗಿ ನನಗೆ ತೊಗೊಳಕ್ಕಾಯಿತು.
ನೀರಲ್ಲಮ್ಮ ಇಲ್ಲ ಇಲ್ಲಿ.
ಏನಮ್ಮ?
ನೀರು.
ಹಾಂ, ಕೊಡ್ತೀನಮ್ಮ. ಅದೇ ಹೇಳಲಿಲ್ವಾ, ಅವನು ಹುಟ್ಟಿದ ಮೇಲೇ ಸಲೀಸಾಗಿ ನನಗೆ ತೊಗೊಳ್ಳಿಕ್ಕೆ ಸಾಧ್ಯವಾಯಿತು ಅಂತ ಹೇಳ್ತೀನಿ. ಯಾಕಂದರೆ ಈಗ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಲಿ, ಹುಟ್ಟೋಕ್ಕಿಂತ ಮುಂಚೆ ಅಂತ ಏನಿರಲಿಲ್ಲ, ಹುಟ್ಟ ಮೇಲೆ ಒಂದು ಓಕೆ ಅನ್ನೋ ಥರ ಇದೆ.
ಅದು ಅದೃಷ್ಟ ಅಂತಲೇ ಹೇಳ್ಬೋದು ಅಂದ್ಕೋತೀನಿ. ಬಟ್ ಅವನಂತೂ ಕೆಲವ್ರು ಅಂತಾಯಿದ್ರು, ಡಾಕ್ಟ್ರೇ ಹೇಳ್ತಾಯಿದ್ರು, ಅವನು ಹೇಗಾಗ್ತಾನೆ ಏನೋ ಗೊತ್ತಿಲ್ಲ, ಮೆಂಟಲಿ ಯಾವ ಥರನೋ ಏನೋ, ಆ ಥರ ಎಲ್ಲ ನಮಗೆ ಸ್ಟಾರ್ಟಿಂಗಲ್ಲಿ ಎದುರಿಸ್ಬಿಟ್ಟಿದ್ರು. ಸೊ ಇವಾಗಂತೂ ಅವನು ತುಂಬ ಶಾರ್ಪಾಗಿದ್ದಾನೆ, ಏನು ಹೇಳಿದ್ರು ಬೇಗ ಅರ್ಥ ಮಾಡ್ಕೊಳ್ತಾನೆ. ಅವನು ನನ್ನ ಮಗಳಿಗಿಂತ ತುಂಬಾ ಶಾರ್ಪ್ ಇದ್ದಾನೆ, ಜೊತೆಗೆ ತುಂಬ ಬುದ್ಧಿವಂತ ಅಂತಲೇ ಹೇಳ್ಬೋದು. ಅದು ಗಾಡ್ ಗಿಫ್ಟ್ ಕೊಟ್ಟಿರೋದು, ಏನು ಮಾಡಲಿಕ್ಕಾಗಲ್ಲ. ನೋಡೋಣ ಮುಂದೆ ಹೇಗಾಗತ್ತೆ ಅಂತ, ಇದೇ ಥರ ಕಂಟಿನ್ಯೂ ಆಗುತ್ತಾ ಏನು ಅಂತ ನೋಡೋಣ.
ನಿನ್ನ ನಗು, ಒಳ್ಳೆತನ,
ಕೆಲವೊಂದು ಸಾರಿ ದೇವ್ರು ಏನು ಕೊಡ್ತಾನೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು, ನಮ್ಮದು ಹಾಗೆ. ಬಟ್ ಸಿಕ್ಸ್ ಫಿಂಗರ್ ಅನ್ನೋದು ಬಿಟ್ಟರೆ ಎಲ್ಲದರಲ್ಲೂ ತುಂಬಾ ಬುದ್ಧಿವಂತ ಮತ್ತು ತುಂಬ ಚುರುಕು ಕೂಡ ಆಗಿದ್ದಾನೆ ಅವನು. ಅವನಿಗೆ ತೆಗೆಸ್ಬೇಕನ್ನೋದು ಆ ಥರ ಏನೂ ಸದ್ಯಕ್ಕಿಲ್ಲ. ಸದ್ಯಕ್ಕೆ ಅಂದರೆ ತೆಗ್ಸಬಾರ್ದು, ಅದು ಅವನು ಕೊಟ್ಟಿರೋದು ಗಾಡ್ ಗಿಫ್ಟು, ಅದು ಹಾಗೆ ಮುಂದುವರೀಲಿ ಅಂತ ಹೇಳ್ತೀನಿ. ಈಗ ಸಿಕ್ಸ್ ಫಿಂಗರು ಕೆಲವರು ಬೇಡ ಅಂತ ಹೇಳ್ತಾರೆ, ಕೆಲವರು ಅದೃಷ್ಟ ಅಂತ ಹೇಳ್ತಾರೆ. ಅದೃಷ್ಟ ಬೇಡ ಅನ್ನೋದು ಎಲ್ಲ ದೇವ್ರ ಇಚ್ಛೆ. ಸದ್ಯಕ್ಕೆ ನಾವಂತೂ ಅವನು ಹುಟ್ಟಿರೋದೇ ನಮಗೆ ಅದೃಷ್ಟ ಅಂತ ಅಂದ್ಕೊಂಡಿದ್ದೀವಿ. ಆ ಥರ ಖುಷಿಲೇ ಇದೆ ನಮಗಂತೂ. ಅವನದು ನೋಡ್ತಾನೆ ಇದ್ದರೆ ನಮಗಂತೂ ತುಂಬಾ ಖುಷಿ ಆಗುತ್ತೆ. ಕೆಲವ್ರು ಹೇಳ್ತಾರೆ ಏನಿದು ಸಿಕ್ಸ್ ಫಿಂಗರು ಅಂತೆಲ್ಲ ಒಂದೊಂದು ಸರಿ ನೆಗ್ಲೆಕ್ಟಾಗಿ ಮಾತಾಡ್ತಾರೆ. ಕೆಲವ್ರು ಅಂತಾರೆ ತುಂಬಾ ಅದೃಷ್ಟ ಅಂತಲೇ ಹೇಳ್ತಾರೆ. ಸೊ ಈಗ ಒಳ್ಳೆಯದನ್ನು ನೋಡಬೇಕು, ಕೆಟ್ಟದನ್ನು ನೋಡಬೇಕು. ಆ ಥರ ಅವ್ನು ಹುಟ್ಟಾಗಿಂದ ಇಲ್ಲಿವರೆಗೂ ಯಾರೆಲ್ಲೇ ಕರ್ಕೊಂಡೋದ್ರೂ ಓ ಏನು ಆರು ಬೆರಳ ಅಂತಲೇ ಕ್ವಶನ್ ಮಾಡ್ತಾರೆ. ನೋಡೋಣ ಮುಂದೆ ಹೇಗೆ ಏನು ಎತ್ತ ಅಂತ ಎಲ್ಲ ದೇವರು ಏನು ಮಾಡ್ತಾನೆ ಅದರಂತೆ ಆಗಲಿ. ಇವಾಗ ಸ್ಟಾರ್ಟ್ ಮಾಡ್ತೀನಿ ನಾನು ಅಡುಗೆಗೆ, ಆಲ್ರೆಡಿ ರೆಡಿ ಇದೆ. ಇದನ್ನು ಒಂದು ಸರಿ ಸಿಕ್ಸ್ ಫಿಂಗರು ಒಳ್ಳೇದಾ ಕೆಟ್ಟದಾ ಅಂತ ತುಂಬ ಜನ ತುಂಬ ಥರ ಮಾತಾಡ್ತಾರೆ. ಆದರೆ ನಮಗೇನು ಅನಿಸುತ್ತೋ ಅದು ದೇವರು ಏನು ಕೊಟ್ಟಿದ್ದಾನೋ ಅದು ನಾವು ಸ್ವೀಕರಿಸ್ಬೇಕಂತ ಹೇಳ್ತಾ ಇದ್ದೀನಿ. ಈಗ ಅಡುಗೆಗೆ ಟೈಮ್ ಆಗ್ತಾಯಿದೆ. ಅವನು ಒಂದು ಸರಿ ಬಂದಾಗ ನನ್ನ ಮಗ ನಿಮಗೆ ತೋರಿಸ್ತೀನಿ ಸಿಕ್ಸ್ ಫಿಂಗರ್ ಯಾವ ಥರ ಇದೆ ಅಂತ. ಈಗ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ. ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬನ್ನಿ ಒಂದು ಸರಿ ನೋಡೋಣ. ನೋಡಿ, ನಾನು ಆಲ್ರೆಡಿ ಮಸೊಪ್ಪಿನ ಸೊಪ್ಪನ್ನೆಲ್ಲ ಬೇಳೆ ಜೊತೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು 3 ಟೊಮೊಟೊ ಹಾಕಿ ನಾನು ಇದನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ರುಬ್ಕೊಳ್ತೀನಿ. ಸ್ವಲ್ಪ ಬಿಸಿ ಆರಲಿ ಅಂತ ಬಿಸಿ ಎಲ್ಲ ಆರಿದೆ. ಇದು ಬಿಸಿ ಬಿಸಿಯಾಗಿ ಮಿಕ್ಸಿಗೆ ಹಾಕೊಳ್ಳೋದು ಬದಲು ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಳ್ಳೋಣ. ತುಂಬಾ ಟೇಸ್ಟ್ ಆಗಿರುತ್ತೆ ಮಸೊಪ್ಪು ಸಾಂಬಾರಂತೂ. ಈಗ ರುಬ್ಕೊಳ್ಳೋಣ ಬನ್ನಿ. ನೀವು ಇದನ್ನ ಸೋಸಿನಾದರೂ ಹಾಕ್ಕೊಳ್ಳಿ, ಅಥವಾ ಬಿಸಿ ಎಲ್ಲ ಆರಿಸಿ ತಣ್ಣಗಾದಮೇಲೆ ಟೈಮ್ ಇತ್ತಂದರೆ ಮಾಡ್ಕೋಬೋದು.
ಇದಕ್ಕೆ ನೀವು ಹಸಿಮೆಣ್ಸಿಕಾಯಿ ಬೇಕಾದರೂ ಹಾಕೋಬೋದು ಅಥವಾ ಖಾರದ ಪುಡಿ ಬೇಕಾದ್ರೂ ಹಾಕೋಬೋದು. ನಾನು ಇಲ್ಲಿ ಹಸಿಮೆಣ್ಸಿಕಾಯಿ ಹಾಕ್ತಾಯಿಲ್ಲ, ಖಾರದ ಪುಡಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ನೀರಿಲ್ದೇ ರುಬ್ಕೊಳ್ಳೋಣ. ನಾನು ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ರುಬ್ಕೊಳ್ಳೋಣ. ನೋಡಿ, ತುಂಬ ನುಣ್ಣಗೆ ಮಾಡ್ಕೊಳ್ಳೋದು ಬೇಡ, ಇದೇ ಥರ ಇರಲಿ ಸಾಕು. ಈಗ ಇದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಫ್ರೈ ಮಾಡಿಕೊಂಡು ಖಾರ ಹಾಕ್ಕೊಂಡಿರೋದನ್ನ ಇಲ್ಲಿಗೆ ಹಾಕ್ಕೊಳ್ಳೋಣ. ಖಾರನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಚೆನ್ನಾಗಿ ಕುದೀಲಿ ಸಾಂಬಾರು ಒಂದು 5ರಿಂದ 6 ನಿಮಿಷ. ನೋಡಿ, ನಾನು ಗಟ್ಟಿ ಮಾಡ್ಕೊಂಡಿದ್ದೀನಿ, ನೀವು ತೆಳ್ಳೆ ಬೇಕಾದರೂ ಮಾಡ್ಕೊಳ್ಳಿ. ನೋಡಿ, ಬಿಸಿ ಬಿಸಿಯಾಗಿ ಇದನ್ನ ರೈಸ್ ಜೊತೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ವಿಟಮಿನ್ದು ಏನು ಕೊರತೆ ಇದೆಯೋ ಅದು ನಮಗೆ ಸೊಪ್ಪಲ್ಲೇ ಸಿಕ್ಕತ್ತೆ. ನೋಡಿ, ನನಗಂತೂ ಮಸೊಪ್ಪು ಸಾಂಬಾರು ಅಂದರೆ ತುಂಬಾ ಇಷ್ಟ. ನಾನು ಮುದ್ದೆ ಜೊತೆಗೆ ಇಷ್ಟ, ಬಟ್ ಇವತ್ತು ನಾನು ಮುದ್ದೆ ಮಾಡಲಿಲ್ಲ. ನೋಡಿ, ಬಿಸಿ ಬಿಸಿಯಾಗಿ ತುಪ್ಪ ತಿನ್ನೋರಿದ್ರೆ ತುಪ್ಪ ಹಾಕೊಳ್ಳಿ. ನಾನು ತುಪ್ಪ ಲೈಕ್ ಮಾಡಲ್ಲ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ನೋಡೋಣ, ಟೇಸ್ಟ್ ಮಾಡೋಣ. ತಗೋ ಮಗಳೇ, ಇಲ್ಲಿ ನೋಡು ಹೇಗಿದೆ ಅಂತ ಹೇಳು. ಚೆನ್ನಾಗಿದೆಯಾ? ಖಾರ ಇದೆಯಾ? ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ. ಇನ್ನು ಮಗ ಎದ್ದೇಳ್ತಾನೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಏನಾರು ನಿಮಗೆ ಇಷ್ಟ ಆಯಿತು ಅನ್ನೋದಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮನೇಲೂ ಯಾರಾದರೂ 6 ಫಿಂಗರ್ ಇರೋರು ಇದ್ದಾರೆ ಅಂತ ಹೇಳಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.